ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇಲ್ಲಿ ಪಿಂಚಣಿ ಪಡೆಯುತ್ತಿರುವಂಥ ಫಲಾನುಭವಿಗಳು ಅಂದರೆ ವಯಸ್ಸಾದಂಥ ಅಜ್ಜಿ ಅಥವಾ ಅಜ್ಜಗಳು, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಅಥವಾ ತಾಯಿಗಳು ಏನಾದರೂ ಪಿಂಚಣಿ ಪಡೆಯುತ್ತಿದ್ದಾರೆ ಅನ್ನೋದಾದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋನ ಒಂದು ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ವಿಡಿಯೋದಲ್ಲಿ ಹೇಳ್ತಿರುವಂಥ ಮಾಹಿತಿ ಬಂದು ಪಿಂಚಣಿ ಪಡೆಯುತ್ತಿರುವಂಥವರು ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಳೇಬೇಕು. ಏನು ಅಂತಂದರೆ, ಈಗ ಕೆಲವರು ಪಿಂಚಣಿ ಹಣವನ್ನು ಅವರ ಖಾತೆಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ವಿಷಯ ನೀವು ತಿಳ್ಕೊಳ್ಳೇಬೇಕು. ಈ ಪಿಂಚಣಿ ನಿಮಗೆ ಬರ್ತಾ ಇದೆಯಾ ಇಲ್ಲ, ಒಂದು ಸತ್ಯದ ಮಾಹಿತಿ ನೀವು ತಿಳ್ಕೊಳ್ಬೇಕು. ಸತ್ಯವಾಗಿರುವಂಥ ಮಾಹಿತಿ ತಿಳ್ಕೊಳ್ಳೇಬೇಕು. ಸುಮ್ಮನೆ ನಮಗೆ ಪಿಂಚಣಿ ಬರ್ತಾ ಇಲ್ಲ, ನಮಗೆ ಪಿಂಚಣಿ ಬರುವುದನ್ನು ಬಂದ್ ಮಾಡಿದ್ದಾರೆ, ಡಿಲೀಟ್ ಮಾಡಿದ್ದಾರೆ, ನಮ್ಮ ಹೆಸರಿಗೆ ಒಂದು ಪಿಂಚಣಿ ಜಮಾ ಆಗ್ತಾಯಿಲ್ಲ ನಮ್ಮ ಖಾತೆಗೆ ಅಂತ ತುಂಬ ಜನರ ಒಂದು ಅಭಿಪ್ರಾಯ ನಾನು ಕೇಳಿದ್ದೆ. ಸರ್ಕಾರ ನಿಲ್ಲಿಸಿಬಿಟ್ಟಿದೆ ಒಂದು ಪಿಂಚಣಿ ಯೋಜನೆ ಅಂತ ಈ ರೀತಿಯಾಗಿ ಹಲವರು ಕೆಲವರು ಕೆಲವೊಂದು ಮಾತಾಡಿದರು. ಅದಕ್ಕಾಗಿ ಇದ್ರ ಬಗ್ಗೆ ನಾನು ಕೆಲವೊಂದಿಷ್ಟು ಸರ್ಚ್ ಮಾಡಿ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಮ ಸ್ಟೇಟಸ್ ಏನಾದರೂ ರನ್ ಇದೆಯಾ ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಲ್ಲಿ ನಿಮಗೆ ಒಂದು ಪ್ರಾಬ್ಲಮ್ ತೋರಿಸುತ್ತೆ. ಅದ್ರ ಬಗ್ಗೆ ಪಿಂಚಣಿ ಯೋಜನೆ ಸ್ಟೇಟಸ್ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕಂತ ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ನೀವು ಏನಾದರೂ ನೋಡಿಲ್ಲ ಅಂತಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ನೀವು ದಯವಿಟ್ಟು ಅದರ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕಂತ ಹೋಗಿ ನೀವು ಚೆಕ್ ಮಾಡಿಕೊಂಡು ಅದರ ಬಗ್ಗೆ ನೀವು ಪಿಂಚಣಿ ನಿಮಗೆ ಯಾವುದೇ ಒಂದು ನಿಮ್ಮ ಹತ್ರ ಅದರ ದಾಖಲೆಗಳು ಇರಲಾರ್ದೂ ಕೂಡ ನಿಮ್ಮ ಗ್ರಾಮದ ಒಂದು ಲಿಸ್ಟ್ನ ನೀವು ತೆಗೆದುಕೊಳ್ಬೋದು. ಯಾರಿಗೆ ಪಿಂಚಣಿ ರನ್ ಇದೆ, ಯಾರ್ದ ಒಂದು ಸ್ಟಾಪ್ ಆಗಿದೆ ಅನ್ನೋದು ಕೂಡ, ಯಾವ ಒಂದು ಸಮಸ್ಯೆಯಿಂದ ಸ್ಟಾಪ್ ಆಗಿದೆ ಪಿಂಚಣಿ ಯೋಜನೆ ಅಂತಲೂ ತಿಳ್ಕೊಬೋದು. ಸ್ಟಾಪ್ ಆಗಿಲ್ಲ ಅಂತಂದರೆ ರನ್ನಿಂಗ್ ಅಂತೇಳಿ ಬರುತ್ತೆ ನಿಮ್ಮ ಒಂದು ಸ್ಟೇಟಸ್. ಮತ್ತು ಏನಾದರೂ ಹಲವಾರು ಸಮಸ್ಯೆ ಇತ್ತು ಅಂತಂದರೆ ಅದರ ಬಗ್ಗೆ ನಿಮಗೆ ಅಲ್ಲಿ ವಿವರಣೆ ಕೊಟ್ಟಿರ್ತಾರೆ. ರನ್ನಿಂಗ್ ಅಂತ ಸ್ಟೇಟಸಲ್ಲಿ ರನ್ನಿಂಗ್ ಅಂತ ಬಂದರೆ ನಿಮ್ಮ ಒಂದು ಪಿಂಚಣಿ ಯೋಜನೆ ರನ್ನಿಂಗ್ನಲ್ಲಿದೆ, ಯಾವುದೇ ಕಾರಣಕ್ಕೂ ಬಂದಾಗಿಲ್ಲ, ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾಯಿದೆ ಅಂತಲೇ ಅರ್ಥ. ಇದರ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋದ ಲಿಂಕ್ ಇದೆ, ದಯವಿಟ್ಟು ಹೋಗಿ ಅದರ ಬಗ್ಗೆ ಮಾಹಿತಿನ ಪಡೆದುಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you.